ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಇವತ್ತು ಹೇಳಕ್ಕೆ ಹೊರಟಿರೋ ವಿಡಿಯೋ ಬಂದು JNV ಅಂದರೆ ಜವಾಹರ್ಲಾಲ್ ನೆಹರು ನವೋದಯ ವಿದ್ಯಾಲಯ ಅಂತಂದರೆ ಎಲ್ರಿಗೂ ಇಷ್ಟ ಇರುತ್ತಂತೆ ನನ್ನ ಮಗ ನವೋದಯ ಸ್ಕೂಲಲ್ಲಿ ಓದಬೇಕು ಅಂತ. ಸೊ ಹಂಗಾಗಿ ಅವರಿಗೆ ಹೇಗಿರುತ್ತೆ ನವೋದಯ ಸ್ಕೂಲು ಅಂತ ಗೊತ್ತಿರೋದಿಲ್ಲ, ನೋಡೋಕ್ಕೂ ಚಾನ್ಸ್ ಇಲ್ಲ, ಒಳಗಡೆ ಎಲ್ಲಿ ಬಿಡಲ್ಲ. ಸೊ ನನ್ನ ಮಗ ಸ್ಕೂಲಲ್ಲಿ ಸೆಲೆಕ್ಷನ್ ಆಗಿರೋದ್ರಿಂದ ನಾನು ನಿಮ್ಗೆಲ್ರಿಗೂ ತೋರಿಸ್ಬೇಕು ಅಂತ ವೀಡಿಯೋ ಮಾಡ್ಕೊಂಡು ಬರ್ತಾಯಿದ್ದೀನಿ. ಸೊ ನೋಡಿ, ಇದು ತುಮಕೂರಲ್ಲಿರೋಂಥ ನವೋದಯ ಸ್ಕೂಲು ಹೇಗಿದೆ ಅಂತ. ಇಲ್ಲಿ ಎಂಟ್ರಿ ಹಾಕ್ತಿರೋ ಹಾಗೇನೆ ಫಸ್ಟು ಆಫೀಸಲ್ಲಿ ಎಂಟ್ರಿ ಮಾಡಬೇಕು. ಯಾವ ಟೈಮಲ್ಲಿ ಬಂದಿದ್ದೀವಿ, ಯಾವಾಗ ಬಂದಿದ್ದೀವಿ, ಎಷ್ಟು ಜನ ಹೋಗ್ತಾಯಿದ್ದೀವಿ ಒಳಗಡೆ ಅಂತ ಎಲ್ಲನೂ. ಈ ಥರ ಇರೋದ್ರಿಂದ ಮಕ್ಕಳು ಹೊರಗಡೆ ಬರೋಲ್ಲ ಮತ್ತು ಒಳಗಡೆ ಯಾರು ಹೋಗ್ತಾಯಿದ್ದಾರೆ ಮತ್ತು ಬಂದು ಎಷ್ಟು ಅವರ್ ಒಳಗಡೆ ಇದ್ದರು ಅನ್ನೋ ಡೀಟೇಲ್ಸ್ ಎಲ್ಲ ಇಲ್ಲಿ ನಾವು ಎಂಟ್ರಿ ಮಾಡೋಗಬೇಕು. ಇನ್ ಟೈಮು ಮತ್ತು ಔಟ್ ಟೈಮ್ ಎರಡನ್ನೂ ಎಂಟ್ರಿ ಮಾಡಬೇಕು ಇಲ್ಲಿ. ನೋಡಿ, ಇವ್ರು ಎಂಟ್ರಿ ಮಾಡಿ ಬರೋಷ್ಟ್ರೊಳಗಡೆ ನಾವು ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಳಗಡೆ ಹೋಗೋಣ ಬನ್ನಿ, ನೋಡೋಣ. ಸೈಡಲ್ಲಿ ನೋಡಿ, ನೋಡ್ತಾ ಇರ್ಬೋದು ನೀವು, ಎಷ್ಟೊಂದು ಜನ ಎಲ್ಲನೂ ಮಕ್ಕಳನ್ನ ಸೇರ್ಸೋಕ್ಕೆ ಅಂತ ಬಂದಿದ್ದಾರೆ. ಎಲ್ಲ ಮಕ್ಕಳು ಇದರ ಸೆಲೆಕ್ಷನ್ ಆಗಿರೋ ಮಕ್ಳಿಗೆ ಮತ್ತೆ ಒಂದು ಸತಿ ವೆರಿಫಿಕೇಷನ್ ಇರುತ್ತೆ. ಸೊ ಹಂಗಾಗಿ ಹಾಗೆ ಬಂದಿರೋ ಮಕ್ಕಳು ಇವರೆಲ್ಲನೂ. ನಾವು ಕೂಡ ಒಳಗಡೆ ನೋಡೋಕ್ಕೆ ಅಂತಲೇ ನನ್ನ ಮಗನಿಗೆ ವೆರಿಫಿಕೇಷನ್ ಇದೆ ಅನ್ನೋ ರೀಸನಿಗೆ ಅವತ್ತು ಬಂದಿರೋದು. ಸೊ ನೋಡ್ತಾ ಇದ್ದೀರಲ್ವಾ, ಎಷ್ಟೊಂದು ಜನ ಇದ್ದಾರೆ. ಹಾಗೆ ಬನ್ನಿ ಒಳಗಡೆ ಹೋಗ್ಬಿಡೋಣ. ನೋಡಿ, ಈ ಕಡೆ ರೈಟ್ಗೊಂದು ಲೆಫ್ಟಿಗೊಂದು ರೂಟ್ ಇದೆ. ಆ ರೂಟಲ್ಲಿ ನಾವು ಫಸ್ಟ್ ಒಳಗಡೆ ಫಸ್ಟು ಸ್ಟ್ರೈಟಾಗಿ ಹೋದ್ರೆ ಹಾಸ್ಟೆಲ್ಸ್ ಬರುತ್ತಂತೆ. ಈ ಕಡೆ ರೈಟಿಗೆ ಬಂದರೆ ಆಫೀಸ್ ಇದೆ ಅಂತೆ, ಆ ಸ್ಕೂಲ್ ಆಫೀಸು. ಸೊ ಅಲ್ಲಿ ಆಫೀಸ್ ಒಳಗಡೆ ನಮ್ಮ ಕೆಲಸ ಇರೋದೇ ಆಫೀಸ್ ಒಳಗಡೆ, ಆದ್ದರಿಂದ ಆಫೀಸ್ ಒಳಗಡೆ ಹೋಗೋಣ ಅಂತ ಈ ಕಡೆ ರೈಟ್ ತೊಗೊಂಡು ಬರ್ತಾಯಿದ್ವಿ. ನೋಡಿ, ನೋಡ್ತಾ ಇರ್ಬೋದು ಗ್ರೌಂಡು ಎಷ್ಟು ಚೆನ್ನಾಗಿದೆ ಅಂತ. ಎಲ್ಲ ಹತ್ರನೂ ಒಂದೊಂದು ಇದಾಕಿದ್ದಾರೆ. ನೋಡಿ ಹೇಗಿದೆ ಅಂತ. ಎಂಟ್ರಿನೇ ತುಂಬ ಚೆನ್ನಾಗಿದೆ ಅಲ್ವಾ. ನೋಡಿ, ಸೈಡ್ಸಲ್ಲೆಲ್ಲನೂ ವಚನಗಳ್ನ ಮತ್ತು ಪೊಯೆಟ್ರಿಗಳು ಆ ಥರದ್ದೆಲ್ಲನೂ ಬರ್ದಾಕಿದ್ದಾರೆ ಇನ್ಸ್ಪಿರೇಷನ್ಸ್ಗೋಸ್ಕರ ಮಕ್ಳಿಗೆ. ಅದನ್ನು ನೋಡಿ ಓದಿದ್ರೆ ಸಾಕು, ಅದರಲ್ಲೊಂದು ಮೀನಿಂಗ್ ಇರುತ್ತೆ, ಅದು ನೋಡ್ಬೋದು ನೀವು. ನಾನು ಯಾವುದಾದ್ರೂ ಒಂದು ಕ್ಲಿಯರಾಗಿ ತೋರಿಸ್ತೀನಿ ರೀ. ಅದು ನೋಡಿದ ತಕ್ಷಣ ಒಂಥರ ಅನ್ನಿಸ್ತಾ ಇರುತ್ತೆ, ಅದನ್ನು ಓದಿದ ತಕ್ಷಣ ಎಷ್ಟು ಚೆನ್ನಾಗಿದೆ ಸ್ಪೀಚು ಅಂತ. ಸೊ ಆ ರೇಂಜಿಗೆ ಇಲ್ಲೆಲ್ಲ ಅಷ್ಟು ಕ್ಲೀನಾಗಿ ಇಟ್ಕೊಂಡು ಕ್ಲೀನಾಗಿ ಮೇಂಟೈನ್ ಮಾಡ್ತಿದ್ದಾರೆ. ನೋಡ್ತಾ ಇರ್ಬೋದು ನೀವು, ಎಷ್ಟು ಗಿಡಗಳು ಹಾಕಿದ್ದಾರೆ, ದೊಡ್ಡ ದೊಡ್ಡ ಗಿಡಗಳೆಲ್ಲನೂ. ಗ್ರೌಂಡೇ ಎಷ್ಟು ದೊಡ್ಡದಾಗಿದೆ, ಮಕ್ಕಳು ನೋಡ್ತಿದ್ದಂಗೆ ಈ ಗ್ರೌಂಡ್ ನೋಡೇನೆ ತುಂಬ ಖುಷಿ ಆಗ್ಬಿಡ್ತಾರೆ. ಇನ್ನೊಂದು ಮನ್ಸಿಗೆ ತುಂಬ ನೆಮ್ಮದಿ ಅನಿಸುತ್ತೆ ಈ ಥರ ಇದ್ದರೆ. ನೋಡಿ, ಸೈಡ್ಸಲ್ಲೆಲ್ಲನೂ ಎಷ್ಟು ದೊಡ್ಡ ದೊಡ್ಡ ಮರಗಳಿದ್ದಾವೆ ನೋಡಿ. ಎಲ್ಲ ಫೋಟೋಸು ಎಲ್ಲ ಇದು ಮಾಡಿದ್ದಾರೆ, ಶೋ ಅಪ್ ಮಾಡಿದ್ದಾರೆ.
ಅಲ್ಲಿ ಮೇನ್ ಡೋರಲ್ಲಿ ಕಾಣ್ತಾ ಇದೆಯಲ್ಲ, ಅದೇ ನಿನ್ನೆ ಆಫೀಸ್ ಅಂತೆ. ಸ್ಕೂಲ್ ಒಳಗಡೆ ಇರೋದು ಸ್ಕೂಲು. ಸೊ ಹಂಗಾಗ್ಬಿಟ್ಟು ನಾವು ಆಫೀಸ್ ಹತ್ರ ಹೋಗೋಣ ಬನ್ನಿರಿ. ನೋಡಿ, ಎಂಟ್ರಿಯಲ್ಲೇ ಹೇಗೆ ಹಾಕಿದ್ದಾರೆ ಎಲ್ಲನೂ, ಫ್ಲ್ಯಾಗ್ಸು ಎಲ್ಲನೂ. ನೋಡಿ, ಒಳಗಡೆ ಹೋಗೋಣ. ನೋಡಿ, ಒಳಗಡೆ ಹೋದರೆ ಯಾರೂ ಇಲ್ಲ, ವೀಡಿಯೋ ಮಾಡ್ಕೊಬೋದೋ ಇಲ್ವೋ ಅಂತ ಗೊತ್ತಿರಲಿಲ್ಲ. ಸೊ ಹಂಗಾಗ್ಬಿಟ್ಟು ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟೆ ಮಾಡ್ಕೋತಾ ಇದ್ದೀವಿ. ನೋಡಿ, ಒಳಗಡೆ ಎಷ್ಟು ಕ್ಲಿಯರಾಗಿ ಕಾಣ್ತಾ ಇದೆ ಅಂತ. ಈ ಕಡೆ ಎಲ್ಲ ಆಫೀಸ್ ರೂಮ್ಸ್ ಅಂತೆ, ಪ್ರಿನ್ಸಿಪಲ್ ರೂಮ್. ಇನ್ನು ಒಳಗಡೆ ಕಾಣಿಸ್ತಾ ಇರೋದೆಲ್ಲ ಕ್ಲಾಸ್ ರೂಮ್ಸ್ ಅಂತೆ. ನೋಡೋಣ ಬನ್ನಿ ಹೇಗಿದೆ ಅಂತ. ಈಗ ಒಳಗಡೆ ಹೋಗ್ತಾ ಇರೋದು ಬಂದ್ಬಿಟ್ಟು ನೋಡಿ, ಈ ಕಡೆ ಎಲ್ಲನೂ ಸ್ಟೂಡೆಂಟ್ಸ್ ಯಾರೂ ಇಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಲಾಕ್ ಮಾಡಿದ್ದಾರೆ. ನೋಡಿ, ಈ ಸೆಂಟ್ರಲ್ಲಿ ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತಂದರೆ, ನೋಡಿ ಸೆಂಟ್ರಲ್ಲೆಲ್ಲ ಗಿಡ ಮರ ಹಾಕ್ಬಿಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆ. ಯಾವ ಕಡೆಯಿಂದ ನೋಡಿದ್ರು ಒಂದೇ ಥರ ಕಾಣುತ್ತೆ ಕ್ಲಾಸ್ ರೂಮ್ಸ್ ಎಲ್ಲನೂ. ನೋಡಿ, ಎಲ್ಲ ಕ್ಲಾಸ್ ರೂಮ್ಸು ಡೋರ್ ಹಾಕ್ಬಿಟ್ಟಿದ್ದಾರೆ, ಮಕ್ಕಳು ಸ್ಟೂಡೆಂಟ್ಸ್ ಇಲ್ಲ, ಎಲ್ಲನೂ ರಜಕ್ಕೆ ಹೋಗ್ಬಿಟ್ಟಿದ್ದಾರೆ ಅಂತ. ಮುಂದೆ ಬರ್ತಾ ನೋಡಿ, ಎಲ್ಲ ಕಡೆನೂ ಒಂದೇ ಥರ ಕ್ಲಾಸ್ ರೂಮ್ಸ್ ಇದೆ. ಸೈಡ್ಸಲ್ಲೆಲ್ಲನೂ ಎ ಸೆಕ್ಷನ್ ಬಂದ್ಬಿಟ್ಟು ಬಾಯ್ಸ್ದು, ಬಿ ಅಂತ ಹಾಕಿರೋದೆಲ್ಲ ಗರ್ಲ್ಸ್ದಂತೆ. ಸೊ ನೋಡಿ, ಹಂಗೆ ಮುಂದೆ ಬಂದರೆ ಎಲ್ಲಿ ನೋಡಿದ್ರು ಸೆಂಟ್ರಲ್ಲೆಲ್ಲನೂ ಗಿಡ ಮರಗಳೆಲ್ಲ ಸೆಂಟ್ರಲ್ಲಿ ಹಾಕ್ಬಿಟ್ಟಿದ್ದಾರೆ. ನೀವು ನೋಡ್ಬೋದು ಬೇಕಿದ್ರೆ. ನೋಡಿ, ಈ ಕಡೆಯಿಂದ ತೋರಿಸ್ತೀನಿ. ಈ ಕಡೆ ಸೆಂಟ್ರಿಂದ ನಾವು ಆ ಕಡೆಯಿಂದ ಬಂದಿದ್ದು, ಇದು ಒಂದೇ ಥರ ಕಾಣುತ್ತೆ. ಎಲ್ಲಿ ಆ ಕಡೆಯಿಂದ ನಿಂತ್ಕೊಂಡ್ರು ಒಂದೇ ಥರ ಕಾಣುತ್ತೆ, ಈ ಕಡೆಯಿಂದ ನಿಂತ್ಕೊಂಡ್ರು ಅದೇ ಥರ ಕಾಣುತ್ತೆ. ಬಟ್ ಯಾವ ಕಡೆಯಿಂದ ಬಂದ್ವಿ ಅನ್ನೋದು ಸ್ಟಾರ್ಟಿಂಗ್ಗೆ ಬಂದವ್ರಿಗೆ ಯಾರಿಗೂ ಗೊತ್ತಾಗಲ್ಲ. ಯಾಕಂದರೆ ಫಸ್ಟ್ ಟೈಮ್ ಬಂದಿರ್ತಾರೆ, ಯಾವ ಕಡೆಯಿಂದ ಬಂದ್ವಿ ಮತ್ತು ಯಾವ ಕಡೆ ಹೋಗಬೇಕು ಅಂತ ಕನ್ಫ್ಯೂಷನ್ ಆಗಿಬಿಡ್ತಾರೆ. ನೋಡಿ, ಇಲ್ಲಿ ಯಾರೋ ಇದ್ದಂಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ ಬನ್ನಿ. ಯಾರೋ ಊಟ ಮಾಡ್ತಾಯಿದ್ದಾರೆ ಇಲ್ಲಿ. ಆಯಾ ಆಂಟಿನ, ಇವ್ರು ಆಯಾ ಆಂಟಿ ಅಂತೆ. ಇವ್ರನ್ನ ಕೇಳೋಣ ಸ್ಕೂಲೆಲ್ಲ ಹೇಗಿರುತ್ತೆ ಅಂತ. ಅವ್ರನ್ನ ಸ್ಕೂಲೆಲ್ಲ ಹೇಗಿರುತ್ತೆ ಅಂತ ಕೇಳಿದೆ, ಹೇಗೆ ಯಾವಾಗ ಯಾವಾಗ ರಜೆ ಕೊಡ್ತಾರೆ, ಹೇಗೆ ಊಟ ಎಲ್ಲ ಹೇಗಿರುತ್ತೆ ಅಂತ. ಅವ್ರು ಹೇಳ್ತಾ ಇದ್ದಾರೆ ತುಂಬ ಚೆನ್ನಾಗಿರುತ್ತೆ ಮೇಡಮ್ ಅಂತ. ಸೊ ಹಂಗಾಗಿ ನಿಮಗೂ ಗೊತ್ತು, ಜವಾಹರ್ಲಾಲ್ ನವೋದಯ ಸ್ಕೂಲಲ್ಲಿ ಪಾಸ್ ಆಗೋದೇ ಗ್ರೇಟು ಅಂತಾರೆ. ಅಂಥದ್ರಲ್ಲಿ ಮಕ್ಕಳು ತುಂಬಾ ಲಕ್ಕಿ ಅಂತಲೇ ಹೇಳ್ಬೋದು. ಯಾಕಂದರೆ ಸೆಲೆಕ್ಷನ್ ಆಗಿರೋ ಮಕ್ಕಳು ಇಂಥ ಎಜುಕೇಷನ್ನು ಎಲ್ಲಿ ಸಿಗಲ್ಲ. ನಾವು ಎಷ್ಟೇ ಪ್ರೈವೇಟ್ ಸ್ಕೂಲಲ್ಲಿ ಓದಿಸ್ತೀನಿ ಅಂತಂದ್ರೂ ಈ ಥರ ಎಜುಕೇಷನ್ ಕೊಡ್ಸೋದು ತುಂಬಾ ಕಷ್ಟ ಇದೆ. ಸೊ ಹಂಗಾಗ್ಬಿಟ್ಟು ಈ ಒಂದು ನವೋದಯ ಸ್ಕೂಲಿಂಗ್ಗೆ ವಿಶೇಷವಾದಂಥ ಹೆಸರೇ ಇದೆ. ಸೊ ಎಲ್ಲರೂ ಇಷ್ಟಪಡೋ ಥರನೇ ಈ ಸ್ಕೂಲಲ್ಲೇ ಓದಿಸ್ಬೇಕು ಮಕ್ಕಳನ್ನ ಅಂತ ತುಂಬ ಜನ ಅನ್ಕೋತಾರೆ. ಬಟ್ ಅಂದ್ಕೊಂಡವ್ರಿಗೆಲ್ಲ ಸಿಗಲ್ಲ. ಕೇವಲ 80 ಸೀಟ್ ಅಷ್ಟೇ. ಇನ್ನೆಷ್ಟೇ ಚೆನ್ನಾಗಿ ಓದಿ ಎಷ್ಟೇ ಬರೆದ್ರೂ 80 ಸೀಟ್ ಮೇಲೆ ಒಂದು ಸೀಟ್ ಸಹ ಯಾರಿಗೂ ಕೊಡೋಕೆ ಬರೋದಿಲ್ಲ. ನೋಡಿ, ಈ ಕಡೆ ಸೈಡ್ ಬಂದ್ವಲ್ಲ, ಸೈಡ್ ಬಂದರೆ ಈ ಕಡೆನೂ ಕ್ಲಾಸ್ ರೂಮ್ಸ್ ಅಂತೆ.
ನೋಡಿ, ಎಲ್ಲ ಕ್ಲೋಸ್ ಆಗಿಬಿಟ್ಟಿದೆ, ಎಲ್ಲ ಡೋರ್ ಹಾಕ್ಬಿಟ್ಟಿದ್ದಾರೆ ನೀಟಾಗಿ. ನೋಡಿ, ಇವಾಗೆಲ್ಲ ಸ್ಟೂಡೆಂಟ್ಸ್ ಯಾರೂ ಇಲ್ವಲ್ಲ, ಸೊ ಹಂಗಾಗಿ ಫುಲ್ಲು ಖಾಲಿ ಇದೆ. ನೋಡಿ, ಯಾವ ಕಡೆಯಿಂದ ನೋಡಿದ್ರು ನೀವು ಚೌಕ ಆಕಾರದಲ್ಲಿದೆ ಇದು. ಯಾವ ಸೈಡಿಂದ ಬಂತಂದರೂ ಸೆಂಟ್ರಲ್ಲೆಲ್ಲನೂ ಗಿಡಗಳೇ ಇರುತ್ತೆ. ನೋಡಿ, ಎಲ್ಲ ಒಂಥರ ಈ ಥರ ನೋಡ್ತಾ ಇದ್ದರೆ ಮಕ್ಳಿಗೂ ಒಂಥರ ಸಮಾಧಾನ, ಓದೋಕ್ಕೂ ಒಂಥರ ಇಂಟ್ರೆಸ್ಟ್ ಬರುತ್ತೆ, ಮತ್ತು ಮನಸ್ಸಿಗೂ ಸ್ವಲ್ಪ ರಿಲ್ಯಾಕ್ಸೇಷನ್ನು. ಎಂಥ ಹರ್ಟ್ ಆದಾಗಲಿ ಅಥವಾ ಯಾರೂ ಇಲ್ಲ ಅನ್ನೋ ಫೀಲಿಂಗ್ಸ್ ಬರದೇ ಇರೋ ಥರ ಇರುತ್ತೆ. ನೋಡಿ, ಎಲ್ಲ ಒಂದೇ ಥರ ಒಂದೇ ಲೈನಲ್ಲಿ ಮಾಡಿಸ್ದಂಗಿದೆ. ಯಾವ ಕಡೆಯಿಂದ ನೋಡಿದ್ರು ಸೆಂಟ್ರಲ್ ಗಿಡ ಮರಗಳನ್ನೇ ಹಾಕಿದ್ದಾರೆ. ಇಲ್ಲಿ ನೋಡಿ, ಸೆಂಟ್ರಲ್ ಎಷ್ಟು ದೊಡ್ಡ ಮರ ಇದೆ, ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ಈಗ ಸ್ಟೂಡೆಂಟ್ಸ್ ಎಲ್ಲ ಊರಿಗೆ ಹೋಗಿರೋದ್ರಿಂದ ಎಲ್ಲ ಕ್ಲೀನ್ ಮಾಡಿಸಿದ್ದಾರೆ. ವರ್ಷಕ್ಕೆ 2 ಸತಿ ಕ್ಲೀನ್ ಮಾಡಿಸ್ತಾರಂತೆ. ಮಕ್ಕಳಿರಲ್ಲ ಅಲ್ವಾ, ಹಂಗಾಗ್ಬಿಟ್ಟು ಯಾವುದೇ ಡಿಸ್ಟರ್ಬೆನ್ಸ್ ಇರಲ್ಲ ಅಂದ್ಬಿಟ್ಟು ಈ ಟೈಮಲ್ಲಿ ಎಲ್ಲ ಕ್ಲೀನ್ ಮಾಡಿಸ್ಕೊಂಡಿರ್ತಾರೆ. ಈ ಕಡೆ ಸೈಡಲ್ಲಿ ಬಂದರೆ ಮೇಲ್ಗಡೆ ರೂಮ್ಸ್ ಇದಾವಂತೆ, ಕ್ಲಾಸ್ ರೂಮ್ಸು. ನೋಡಿ, ಮೇಲ್ಗಡೆ ಹೋಗಕ್ಕೆ ಮೆಟ್ಲೆಲ್ಲ ಇದೆ, ಮೇಲ್ಗಡೆನೂ ಕ್ಲಾಸ್ ರೂಮ್ಸ್ ಇದೆ ಅಂತೆ. ಬಟ್ ನಾವು ಮೇಲ್ಗಡೆ ಹೋಗಿಲ್ಲ, ಯಾರೂ ಇಲ್ಲ ಅಂತಂದ್ಬಿಟ್ಟು ಹಾಗೆ ರಿಟರ್ನ್ ಬಂದ್ವಿ. ಈ ಕಡೆ ಎಲ್ಲ ಲೈಬ್ರರಿ ಇದೆ, ಸೈಡ್ಸ್ ಎಲ್ಲ ಅದೆಲ್ಲ ಕ್ಲೋಸ್ ಆಗಿಬಿಟ್ಟಿದೆ, ನಿಮಗೆ ತೋರಿಸೋಣ ಅಂತಂದರೆ. ಈ ಕಡೆ ನೋಡಿ, ಈ ಕಡೆಯಿಂದ ಬಂದರೆ ಮತ್ತು ಸೆಂಟ್ರಲ್ಲಿ ಟ್ಯಾಪ್ಸ್ ಹಾಕಿದ್ದಾರೆ ಮಕ್ಳಿಗೆ ಹ್ಯಾಂಡ್ ವಾಶ್ ಮಾಡೋದಕ್ಕೆ. ಮತ್ತು ಏನಾದರೂ ಥಿಂಗ್ಸ್ ಏನಾದರೂ ಇದ್ದರೆ ಪ್ರತಿ ಸಲ ಹ್ಯಾಂಡ್ ವಾಶ್ ಮಾಡ್ಕೋಬೇಕು ಅನ್ನೋ ಉದ್ದೇಶಕ್ಕೋ ಅಥವಾ ಏನಕ್ಕೆ ಅಂತ ಗೊತ್ತಿಲ್ಲ, ಸೆಂಟ್ರಲ್ಲಿ ಎಲ್ಲ ಕಡೆನೂ ಅಲ್ಲಲ್ಲಿ ಮಧ್ಯ ಮಧ್ಯದಲ್ಲೆಲ್ಲನೂ ಟ್ಯಾಪ್ಸ್ ಹಾಕಿದ್ದಾರೆ. ನೋಡಿ, ನಿಮಗೆ ಗೊತ್ತು, ತುಂಬ ಮಕ್ಕಳು ಇಲ್ಲಿಗೆ ಬರೋರೆಲ್ಲನೂ ಗ್ರಾಮೀಣದಲ್ಲಿ ಓದೇನೇ ಬರೋದು, ಹಳ್ಳಿಗಳ ಮಕ್ಕಳೇನೇ. ಎಲ್ಲರಿಗೂ ಒಂದೇ ಥರ ಟ್ರೀಟ್ ಮಾಡ್ತಾರೆ. ಈ ಥರ ಎಜುಕೇಷನ್ನ ನೀವು ಪ್ರೈವೇಟ್ ಸ್ಕೂಲಲ್ಲೂ ಕೊಡ್ಸೋಕ್ಕಾಗಲ್ಲ. ಇಲ್ಲಿಗೆ ಬರೋ ಮಕ್ಕಳು ಕನಸಿಟ್ಕೊಂಡೇ ಬರ್ತಾರೆ. ಯಾಕಂತಂದರೆ ಈ ನವೋದಯ ಸ್ಕೂಲಲ್ಲಿ ಸೆಲೆಕ್ಷನ್ ಆಗೋದು ಅಷ್ಟು ಈಸಿ ಮಾತಲ್ಲ. ಎಲ್ರಿಗೂ ಗೊತ್ತು, ಸಾವಿರಾರು ಜನ ಎಕ್ಸಾಮ್ ಬರೀತಾರೆ, ಅದರಲ್ಲಿ ಕೆಲವೊಬ್ಬರು ಮಾತ್ರ ಸೆಲೆಕ್ಷನ್ ಆಗ್ತಾರೆ. ಸೊ ಸೆಲೆಕ್ಷನ್ ಆಗಿ ಇಲ್ಲಿ ಈ ಸ್ಕೂಲಲ್ಲಿ ಓದೋರೆಲ್ಲ ತುಂಬ ತುಂಬ ದೊಡ್ಡ ದೊಡ್ಡ ಅಫಿಷಿಯಲ್ಸ್ ಥರ ಎಲ್ಲನೂ ಅವ್ರಿಗೆ ಬೇಕಾದಂಥ ವಿದ್ಯೆ ಬುದ್ಧಿ, ಅವ್ರು ಎಲ್ಲೇ ಓದಿದ್ರು ಇಂಡಿವಿಜುವಲಾಗಿ ಬದುಕುವಂಥ ಸಪೋರ್ಟ್ ಕೊಡುತ್ತೆ ನವೋದಯ ಸ್ಕೂಲಲ್ಲಿ ಓದಿರೋ ಸ್ಟೂಡೆಂಟ್ಸ್ಗೆ ಎಲ್ಲರೂ. ಅದಕ್ಕೋಸ್ಕರನೂ ನವೋದಯ ಸ್ಕೂಲಲ್ಲಿ ಮಕ್ಕಳನ್ನ ಓದಿಸ್ಬೇಕು ಅಂತ ಎಲ್ಲ ಪೇರೆಂಟ್ಸು ಇಷ್ಟಪಡ್ತಾರೆ. ನಿಮಗೆ ಗೊತ್ತು, ಎಲ್ಲ ತಾಯಂದಿರು ತಂದೆಯರಿಗೆಲ್ಲ ಒಂದು ಆಸೆ ಇರೋದು, ನಮ್ಮ ಮಕ್ಕಳು ತುಂಬ ಚೆನ್ನಾಗಿರೋ ಸ್ಕೂಲ್ಗಳಲ್ಲಿ ಓದಬೇಕು ಅಂತ ಲಕ್ಷಾಂತರ ರೂಪಾಯಿ ಕಟ್ಟಿ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಓದಿಸ್ತಿರ್ತೀವಿ. ಈ ಥರ ಪ್ರೈವೇಟ್ ಸ್ಕೂಲಲ್ಲಿರೋ ಫೆಸಿಲಿಟೀಸ್ ಎಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ಸಿಗುತ್ತೆ. ಅದು ವಿತ್ ಹಾಸ್ಟೆಲ್ಲು ಸಹ ಇರುತ್ತೆ, ಎಲ್ಲ ಇರುತ್ತೆ ಅಂತಂದಮೇಲೆ ಯಾರು ತಾನೇ ಇಷ್ಟಪಡಲ್ಲ ಈ ಥರ ಸ್ಕೂಲ್ಗಳಲ್ಲಿ ಓದಿಸಲ್ಲಿ. ನೋಡಿ, ಈ ಟ್ಯಾಪಲ್ಲಿ ಮಾತ್ರ ನೀರು ಬರ್ತಾಯಿಲ್ಲ, ಅದನ್ನು ಒಂದು ಸತಿ ಚೆಕ್ ಮಾಡಿಬಿಡೋಣ ಅಂತಲೇ ಮಾಡಿದ್ದು.
ನೋಡಿ, ಮತ್ತೆ ನಾವು ಆಫೀಸ್ ಹತ್ರನೇ ಬಂದ್ವಿ. ಆ ಕಡೆ ಈ ಕಡೆ ಎಲ್ಲ ಓಡಾಡಿಕೊಂಡು ಆಫೀಸ್ ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ದೇವ್ರ ಫೋಟೋ ಇಟ್ಟಿದ್ದಾರೆ. ಎಲ್ಲರೂ ಕೈ ಮುಗಿದು ಒಳಗಡೆ ಹೋಗಬೇಕು ಅಂತ ಅಂದ್ಬಿಟ್ಟು ಸರಸ್ವತಿ ವಿಗ್ರಹನ. ಈ ಕಡೆ ನೋಡಿದ್ರೆ ಫಿಶ್ ಟ್ಯಾಂಕರ್ ಇಟ್ಟಿದ್ದಾರೆ ನೋಡಿ. ಈ ಕಡೆ ಸೈಡು ಸಹ ಕ್ಲಾಸ್ ರೂಮ್ಸ್ ಇದೆ. ಮೇಡಮ್ಸ್ ಯಾರಾದರೂ ಬಂದರೆ ಒಂದ್ಸತಿ ನೋಡಿಬಿಟ್ಟು ಆ ಕಡೆ ಸೈಡ್ ಹೋಗೋಣ. ನೋಡಿ, ಔಟ್ಸೈಡೆಲ್ಲ ಎಷ್ಟು ಚೆನ್ನಾಗಿ ಪಾಟ್ಸಲ್ಲೆಲ್ಲ ಗಿಡಗಳು ಬೆಳೆಸಿದ್ದಾರೆ. ಪಾಟಿಗೆ ದಿನ ನೀರು ಹಾಕಿ ಎಷ್ಟು ಚೆನ್ನಾಗಿ ಗಿಡಗಳು ಇನ್ನೂ ಈ ಬಿಸಿಲಾದರೂ ಸಹ ಸ್ವಲ್ಪನೂ ಒಣಗಿಲ್ಲ. ಒಂಥರ ನೋಡೋಕ್ಕೆ ಮನಸ್ಸಿಗೆ ಒಂಥರ ಖುಷಿ ಆಗುತ್ತೆ. ಯಾಕಂದರೆ ಮಕ್ಕಳು ಇದನ್ನು ನೋಡಿದ ತಕ್ಷಣವೇ ಇಷ್ಟಪಟ್ಬಿಡ್ತಾರೆ. ಯಾಕಂದರೆ ಕ್ಯಾಂಪಸ್ ಹಂಗಿದೆ, ನೋಡ್ಬೋದು. ತುಂಬ ಚೆನ್ನಾಗಿ ಹಚ್ಚ ಹಸಿರಿಂದ ತುಂಬಿರೋಂಥ ಗಿಡ ಮರಗಳು, ಕುತ್ಕೊಳಕ್ಕೆ ಪ್ಲೇಸು, ಆಟಾಡೋಕ್ಕೆ ಪ್ಲೇ ಗ್ರೌಂಡು ಎಲ್ಲ ಇದೆ. ಒಂದು ಕಡೆ ಎಲ್ಲ ಈ ಥರ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ ಗ್ರೌಂಡು ಸೈಡಲ್ಲಿ, ಆ ಥರ ಇಲ್ಲಿ 3-4 ಗ್ರೌಂಡ್ಸ್ ಇದೆ ಒಳಗೆ ಔಟ್ ಆ ಕಡೆ ಎಲ್ಲನೂ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಗ್ರೌಂಡ್ಸ್ ಎಲ್ಲ ಸರೌಂಡಿಂಗಲ್ಲೆಲ್ಲ ನಾನು ನಿಮಗೆ ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇದು ಬಂದು ಜಸ್ಟ್ ಕ್ಲಾಸ್ ರೂಮ್ಸ್ ಒಳಗಡೆ ಹೇಗಿದೆ ಅಂತ ತೋರಿಸೋಣ ಅಂತ ವೀಡಿಯೋ ಮಾಡಿದ್ದಷ್ಟೇ. ನೆಕ್ಸ್ಟ್ ವೀಡಿಯೋದಲ್ಲಿ ಔಟ್ಸೈಡೆಲ್ಲ ಹೇಗಿದೆ, ಮತ್ತು ಹಾಸ್ಟೆಲ್ಲು ಹೇಗಿರುತ್ತೆ, ಮತ್ತು ಅವ್ರ ಫುಡ್ ಹೇಗಿರುತ್ತೆ, ಬೆಳಗ್ಗೆ ಕ್ಲಾಸಸ್ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ, ಅದೆಲ್ಲ ಡೀಟೇಲ್ಸ ನಾನು ಇನ್ನೊಂದು ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಕಡೆ ನೋಡ್ತಾ ಇದ್ದೀರಲ್ಲ, ಇದೆಲ್ಲನೂ ಹಾಸ್ಟೆಲ್ಸ್ ಅಂತೆ. ಎಲ್ಲ ಕ್ಲೋಸ್ ಮಾಡಿದ್ದಾರೆ, ಯಾರೂ ಇಲ್ಲ ಅಂತ ಅಂದ್ಬಿಟ್ಟು. ಈ ಕಡೆ ಎಲ್ಲ ಅಸೆಂಬಲ್ ಆಗಕ್ಕೆ ಮಕ್ಳುಗಳು ಇದೇ ಥರನೇ 3-4 ಇದೆ ಇಲ್ಲಿ ಗ್ರೌಂಡಲ್ಲಿ. ಇದೇನಿಲ್ಲ ಅಂದರೂ ತುಂಬ ದೊಡ್ಡ ಗ್ರೌಂಡು, ಹತ್ತತ್ರ ಒಂದು 15-20 ಎಕರೆ ಇರ್ಬೋದು ಅಂದ್ಕೊತೀನಿ, ಅಷ್ಟು ಇದೆ. ನೀವು ಎಷ್ಟು ದೂರ ಹೋದಷ್ಟು ಅಷ್ಟು ಸಿಗುತ್ತೆ ನೋಡಿ. ಇಷ್ಟು ದೊಡ್ಡ ದೊಡ್ಡ ಮರಗಳಿದೆ. ಅದರಲ್ಲೂ ಇನ್ನೊಂದು ಏನಪ್ಪ ಅಂತಂದರೆ, ಮಕ್ಳಿಗೆ ಎಲ್ರಿಗೂ ಭಯ ಇರಬೇಕು ಅಂತಂದ್ಬಿಟ್ಟು ಎಲ್ಲ ಕಡೆ CC cameras ಇದೆ. ಮಕ್ಳು ಯಾವುದೇ ಮೂಲೆಯಲ್ಲಿ ಓಡಾಡಿದ್ರು ಸಹ ಗೊತ್ತಾಗಬೇಕು ಅಂತ, ಎಲ್ಲಿಟ್ಟಿದ್ದಾರೆ CC cameras ಅಂತಲೂ ಗೊತ್ತಾಗಲ್ಲ. ಎಲ್ಲ ಪ್ರಿನ್ಸಿಪಾಲ್ ರೂಮಲ್ಲಿ ಶೋ ಅಪ್ ಆಗ್ತಿರುತ್ತೆ. ಯಾವ ಮಕ್ಳು ಎಲ್ಲಿ ಓಡಾಡಿದ್ರು ಸಹ ಗೊತ್ತಾಗುತ್ತೆ. ಬಟ್ ಮಕ್ಳಿಗೆ ಎಲ್ಲಿಟ್ಟಿದ್ದಾರೆ ಅನ್ನೋದೇ ಗೊತ್ತಾಗಲ್ಲ CC cameras. So ಹಂಗಾಗ್ಬಿಟ್ಟು ಮಕ್ಳಿಗೂ ತುಂಬ ಭಯ ಇರುತ್ತೆ ಇಂಥ ಸ್ಕೂಲ್ಗಳು, ಇಂಥ ಹಾಸ್ಟೆಲಲ್ಲಿ ಓದೋದ್ರಿಂದ. ಇನ್ನೊಂದು ಮನೆ ಜವಾಬ್ದಾರಿ ಏನು, ಮನೇಲಿ ಇದ್ದರೆ ಹೇಳಿದ ಮಾತು ಕೇಳಲ್ಲ. ಬಟ್ ಇಲ್ಲ, ಆ ಥರ ಎಲ್ಲ ಡಿಸಿಪ್ಲಿನ್ ಅನ್ನೋದು ತುಂಬ ಚೆನ್ನಾಗಿ. ನವೋದಯ ಸ್ಕೂಲ್ ಅಂದ್ರೇ ಡಿಸಿಪ್ಲಿನ್ ಅನ್ನೋದು ಒಂದು ಅರ್ಥ. ಸೊ ಹಂಗಾಗಿ ಎಲ್ಲರ ಕನಸು ಇದು. ಮಕ್ಳಿಗಂತೂ ತುಂಬಾ ಇಷ್ಟಪಟ್ಟು ಈ ಸ್ಕೂಲಿಗೆ ಬರ್ತಾರೆ. ನಿಮ್ಮ ಮಕ್ಕಳು ಸಹ ಇಂಥ ಸ್ಕೂಲ್ಗೆ ಸೆಲೆಕ್ಷನ್ ಆಗಿ ಬರಲಿ ಅಂತ ನಾನು ಕೇಳ್ಕೊತೀನಿ. ಸೊ ಈ ವಿಡಿಯೋ ನಿಮ್ಗೆ ತುಂಬ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನವೋದಯ ಸ್ಕೂಲ್ ಗ್ರೌಂಡ್ ಹೇಗಿರುತ್ತೆ, ಮತ್ತು ಅಲ್ಲಿ ಫುಡ್ ಫೆಸಿಲಿಟೀಸ್ ಹೇಗಿರುತ್ತೆ, ಹಾಸ್ಟ್ಲಲ್ಲಿ ಹೇಗಿರ್ತಾರೆ, ಮತ್ತು ಸ್ಕೂಲ್ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಇರುತ್ತೆ, ಮತ್ತು ರಜೆಗಳು ಯಾವಾಗ ಕೊಡ್ತಾರೆ, ಅದನ್ನೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Thank you for watching my videos.